ನಿಮಗೆ ಏನಾದ್ರೂ ಡೌಟ್ ಇದ್ರೆ ಕೆಳಗಡೆ ಒಂದು ನಂಬರ್ ಹಾಕ್ತಿದ್ದೀನಿ, ಸ್ಕ್ರೀನ್ ಮೇಲೆ ಬರ್ತಾ ಇದೆ, ಆ ನಂಬರ್ ನೋಡಿ, ಆ ನಂಬರ್ ಕಾಲ್ ಮಾಡಿ. ಮತ್ತು ನಿಮ್ದು ಕುರಿಗಳು ಈ ವಿಡಿಯೋ ನೋಡಿ ಬಂದವರಿಗೆ 20% ಡಿಸ್ಕೌಂಟ್ ಕೊಡ್ತೀವಿ ಅಂತ ನಮ್ಗೆ ನೇರವಾಗಿ ಹೇಳಿದ್ದಾರೆ. ಈ ಟಗರು ಸಾಗಾಣಿಕೆ ಮಾಡ್ಬೇಕಂತ ನಿಮ್ ತಲೆಯಲ್ಲಿ ಹೇಗ್ ಬಂತು? ನೀವ್ ಏನ್ ಕ್ವಾಲಿಫಿಕೇಶನ್ ಮಾಡಿದೀರಾ?
ನಮ್ದು ನೋಡಿ ಸರ್, BA journalism ನಾನು.
ಓಕೆ.
ಒಂದು ಒಳ್ಳೆ ಪಾಯಿಂಟ್ ಸರ್ ನೀವು ಮಾತಾಡಿದ್ರಲ್ಲ.
ಹೌದು.
ವಿಶೇಷವಾಗಿ ನಮ್ಮ ದೇವದುರ್ಗ ಮತ್ತೆ ನಮ್ಮ ರಾಯಚೂರಿನ ಯುವಕರು ಬಹಳಷ್ಟು ಜನ ಶಾಸಕರ ರಾಜಕಾರಣಿಗಳ ಮನೆಯನ್ನೇ ಕಾಯ್ತಾ ಇದ್ದಾರೆ.
ಅಂದ್ರೆ MP MLA ಮನೆ ಕಾಯ್ತಾ ಇದ್ದಾರೆ.
ಹೌದು ಹೌದು ಹೌದು. ಸೊ ಅದು ಅವ್ರ ಮನೆ ಕಾಯೋದಕ್ಕಿಂತ ಈ ಕುರಿಗಳನ್ನ ಕಾಯಿರಿ, ನಿಮ್ಮ ಭವಿಷ್ಯ ಬಂಗಾರ ಆಗ್ತದೆ.
ವೆರಿ ಗುಡ್ ಸರ್, ಏನ್ ಪಾಯಿಂಟ್ ಸರ್ ಇದು, ಅದ್ಭುತವಾದ ಮಾತು ಇದು.
ಒಂದ್ ಸ್ವಾಮೀಜಿ ಅವ್ರು ಹೇಳಿದ್ರು, ನಾನು ಹೌದೌದು, ಒಂದ್ ಸ್ವಾಮೀಜಿಗಳು ಹೇಳಿದ್ರು, ದಿಗಂಬರೇಶ್ವರ ಸ್ವಾಮೀಜಿಗಳು.
ಓಕೆ,
ಆ ಒಂದು ಅದೇ ಒಂದು ವಿಡಿಯೋ, ಅದೇ ಒಂದು ಅವ್ರ ಮಾತೇ ನನಗೊಂದು ಸ್ಫೂರ್ತಿ ಸರ್.
ರೈಟ್. ಅವ್ರು ಹೇಳಿದ್ರು ಹಿಂದಕ್ಕೊಮ್ಮೆ MP ML ಇಂದ ಹೋಗೋ ಬದಲು ನಾಲ್ಕು ಎಮ್ಮೆ ಕಾದ್ರೆ ಇವತ್ತಿನ ಜೀವನ ನಿಮ್ಗೆ ಉದ್ಧಾರ ಆಗತ್ತೆ ಅಂತ ಹೇಳಿದ್ರು.
ಹೌದು ಹೌದು, ಆ ವಿಡಿಯೋ ನನ್ ನೆನಪಿದೆ. ಅದೇ ಒಂದು ಬದಲಾವಣೆಗೆ ನನ್ಗೊಂದು ಸ್ಫೂರ್ತಿ ಸರ್ ಅದು.
ರೈಟ್ ರೈಟ್ ರೈಟ್, ಒಳ್ಳೆ ಮಾತು ಸರ್. ಈಗಿನ ಕಾಲದ ವಿದ್ಯಾರ್ಥಿಗಳಿಗೆ ಮತ್ತು ಇವತ್ತು ಜಾಬ್ ಸಿಗಲಾರ್ದ ಅಲ್ತಾ ಇರ್ತಕ್ಕಂಥ ಸ್ಟೂಡೆಂಟ್ಗಳಿಗೆ ಒಳ್ಳೆ ಮಾತು ಹೇಳಿದ್ರಿ.
ಹೌದು ಹೌದು ಸರ್, ವಿಡಿಯೋ ಮುಖಾಂತರ ಒಂದು ಮಾತು ಹೇಳಕ್ ಇಷ್ಟ, ಯುವಕರಿಗೆ, ವಿಶೇಷವಾಗಿ ಯುವಕರಿಗೆ ಮತ್ತೆ ನಿರುದ್ಯೋಗಿಗಳಿಗೆ ಒಂದು ಮಾತು ಹೇಳ್ತೀನಿ.
ಓಕೆ, ಹೇಳಿ ಸರ್, ಹೇಳಿ ಹೇಳಿ ಹೇಳಿ. ಓಕೆ, ಹೌದು
ಸರ್ಕಾರಗಳು ಯಾವುದೇ ಬರ್ಲಿ, ಓದಿರುವಂತಹ ವಿದ್ಯಾರ್ಥಿಗಳಿಗೆ ಯಾವುದೇ ಕಾರಣಕ್ಕೂ ಯಾವುದೇ ಸರ್ಕಾರ ಬರ್ಲಿ ನೌಕರಿಗಳನ್ನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದು
ಸಂಘಟಿತರಾಗಿ ಅಂತ ಹೇಳಿ ಯಾವ ಸರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳ್ತಾರೆ, ಅದೇ ರೀತಿ ಸ್ವಯಂ ಉದ್ಯೋಗವಂತರಾಗ್ರಿ, ಸ್ವಯಂ ಉದ್ಯೋಗ ಮಾಡಿ.
ಹೌದು, ಕರೆಕ್ಟ್,
ನಾನು ಹೇಳೋ ಮಾತಿದು, ಉದ್ಯೋಗವಂತರಾಗಿ ಬೇರೆಯವ್ರಿಗೆ ಉದ್ಯೋಗ ಕೊಡಿ ನೀವು, ಆಗ ಮಾತ್ರ ಸಾರ್ಥಕ.
ರೈಟ್,
ನಿಮ್ಗೆ ಹೆತ್ತ ತಂದೆ ತಾಯಿ ಕಷ್ಟಪಟ್ಟು ನಿಮ್ಗೆ ಓದಿಸಿದಕ್ಕೂ ಸಾರ್ಥಕ ಸರ್.
ಕರೆಕ್ಟ್ ಸರ್. ಇತ್ತೀಚಿನ ದಿನಮಾನ ಸರ್ಕಾರಗಳು ಅನೇಕ ಸೌಲಭ್ಯಗಳು ಕೊಡ್ತಿದ್ದಾವೆ, ಸಬ್ಸಿಡಿ ಕೊಡ್ತಾ ಇದೆ, ಕುರಿ ಸಾಗಾಣಿಕೆ ಸಬ್ಸಿಡಿ ಕೊಡ್ತಾ ಇದೆ, ಕೋಳಿ ಸಾಗಣೆ ಮಾಡಕ್ಕೆ ಸಬ್ಸಿಡಿ ಕೊಡ್ತಾ ಇದೆ.
ಹೌದು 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 ಹೌದು, ಹೌದು, 100% ಹೌದು,
ಆ ಒಂದು ಸಬ್ಸಿಡಿಯನ್ನು ಸದುಪಯೋಗ ಮಾಡಿಕೊಳ್ಳ್ರಿ ಅಂತ ಹೇಳ್ತಾ ಇದೆ.
ಹೌದು ಹೌದು. ಅದನ್ನ ಸದುಪಯೋಗ ಮಾಡಿಕೊಂಡು ಸ್ವಯಂ ಉದ್ಯೋಗರ ಆಗ್ಬೇಕು sir.
Okay, correct correct sir, thank you sir, thank you information.
ಸರಿ ಸರ್, ಸರಿ
ಒಳ್ಳೆಯ ಒಂದು ಅದ್ಭುತವಾದ ಮಾತು. ನಿಮ್ಮ ಮಾತುಗಳು ಯುವಕರಿಗೆ ಸ್ಫೂರ್ತಿಯಾಗಲಿ.
ನಮ್ಮ ಮಾಹಿತಿಗಾಗಿ ಏನಾದ್ರು ನಿಮ್ಗೆ ಡೌಟ್ಸ್ ಇದ್ರು ನಮ್ಗೆ ಕಾಂಟ್ಯಾಕ್ಟ್ ಮಾಡಲಿ, ನನ್ನ ನಂಬರ್ ಅದ್ರಲ್ಲಿ ಹಾಕಿ.
ಓಕೆ ಓಕೆ ಸರ್.
ಏನಾದ್ರು ಇದ್ರೆ ನಾನು ಹೆಲ್ಪ್ ಮಾಡ್ತೀನಿ ಸರ್. ಪತ್ರಿಕೆ ಇದೆ ನಮ್ದು, ಎರಡು ಪತ್ರಿಕೆ,
ಪತ್ರಿಕೆ ಇದೆಯಾ? ಕಂಗ್ರಾಚುಲೇಷನ್ ಸರ್, ಒಳ್ಳೇದಾಗಲಿ, ಆಲ್ the best.
ಎರಡು ಪತ್ರಿಕೆಗಳಿದಾವೆ.
Okay okay.
but ನಮ್ಮ ಭಾಗದ ಜನರಿಗೆ ಗೊತ್ತಿಲ್ಲ ಇದು, ನಾವು ಇಲ್ಲಿ ಮಾಡ್ತಾ ಇರೋದು ಗೊತ್ತಿಲ್ಲ. ಈಶಾನ್ಯ ಫೋಕಸ್ ಮತ್ತೆ ಸುವರ್ಣ ಫೋಕಸ್ ಚೆನ್ನಾಗಿದಾವೆ.
ಓ ಏ ಒಳ್ಳೆ ಅದ್ಭುತ ಹೆಸರು. ಫೋಕಸ್ ಅಂತಂದ್ರೆ ಅದ್ರ ಮೇಲೆ ನಿಗಿರ್ತಕ್ಕಂಥ ಗಮನ ಹರಿಸೋದು ಅಂತ.
ಗಮನ ಹರಿಸೋದು, ಗಮನ ಹರಿಸೋದು.
ಒಳ್ಳೆ ನೇಮ್, ಸ್ವೀಟ್ ನೇಮ್, ಒಳ್ಳೆ ಪತ್ರಿಕೆ, ಒಳ್ಳೇದಾಗಲಿ sir, all the best.
ಹೌದು ಹೌದು ಹೌದು, thank you.
ಅದೇ ರೀತಿ ಈಗ ನೀವು ಓದ್ಬಿಟ್ಟು ಟಗರು ಸಾಗಾಣಿಕೆ ಮಾಡ್ಬೇಕಂತ ನಿಮ್ಮ ಮನಸ್ಸಿಗೆ ಹೇಗೆ ಬಂತು?
Sir ನೋಡಿ, ನಾನು ಬಹಳಷ್ಟು ಕಷ್ಟಪಟ್ಟಿದ್ದೀನಿ ಲೈಫಲ್ಲಿ, ಜೀವನದಲ್ಲಿ ಬಹಳಷ್ಟು ಬೇರೆ ಬೇರೆ ಕೆಲಸ ಮಾಡಿದ್ದೀನಿ, ಬೇರೆ ಪತ್ರಿಕಾ ರಂಗದಲ್ಲಿ ಕೆಲಸ ಮಾಡಿದ್ದೀನಿ.
ಓಕೆ. ಹ್ಮ್
ಬೆಂಗಳೂರಲ್ಲಿ ಸಹ ನಾನು ಸುದ್ದಿ ಟಿವಿ ಒಂದು ಮಾಧ್ಯಮ ಅದು, ಅದರಲ್ಲಿ ಸಹ ಕ್ಯಾಮ್ರಾಮನ್ ಕೆಲಸ ಮಾಡಿದೆ, ರಿಪೋರ್ಟರ್ ಕೆಲಸ ಮಾಡಿದೆ, ಬೇರೆ ಹೆಸರಾಂತ ಪತ್ರಿಕೆಗಳಲ್ಲಿ ಸಹ ನಾನು ಕೆಲಸ ಮಾಡಿ ಬಂದಿದ್ದೀನಿ.
ಹ್ಮ್
ಮತ್ತೆ ಬೇರೆ ಇದ್ರಲ್ಲಿನೂ ನಾನು ಇದ್ ಮಾಡಿದೆ. ಸೊ ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ಲಿಲ್ಲ, ಅದಾಗ್ಲಿಲ್ಲ.
ಆಗ್ಲಿಲ್ಲ. ಹ್ಮ್
ನಾವು ಓದಿರೋ ವಿದ್ಯೆಗೆ ಅದಕ್ಕೆ ನಾವು ಮಾಡಕ್ ಬಹಳ ಕಷ್ಟ ಆಯ್ತು. ಬೇರೆಯವ್ರಲ್ಲಿ ಒಬ್ರಲ್ಲಿ ಹೋಗಿ ದುಡಿಬೇಕು ಮಾಡ್ಬೇಕಂದ್ರೆ ಒಂದು ಒಳ್ಳೆ ಉಪಾಯ ಯೂಟ್ಯೂಬ್ ಅಲ್ಲಿ ಎಲ್ಲ ನೋಡಿದೆ ನಾನು, ಬಹಳಷ್ಟು ಯೂಟ್ಯೂಬ್ ಗಳಲ್ಲಿ ನೋಡಿದೆ.
ಓಕೆ,
ಕುರಿ ಸಾಗಾಣಿಕೆ ಮಾಡಿದ್ರೆ ಚೆನ್ನಾಗಿ ಆದಾಯ ಇದೆ, ಲಾಭ ಇದೆ ಅಂತ ಹೇಳಿ ನಾನು ನೋಡ್ಕೊಂಡು
ಈಗ ಎಷ್ಟೋ ಜನ ವಿದ್ಯಾರ್ಥಿಗಳು ನಾನು BA ಓದಿನಿ, B.Ed ಮಾಡಿದೀನಿ ಅಂತೇಳಿ ಬಹಳ ಇದ್ರಲ್ಲಿದ್ದ ಓಡಾಡ್ತಾರೆ. ಇವತ್ತು ನೌಕರಿ ಸಿಕ್ಕಿಲ್ಲ, ಅದು ಸಿಕ್ಕಿಲ್ಲ ಅಂತೇಳಿ ಬಹಳ ನೋಡ್ತಾ ಇರ್ತೀನಿ ಹೊರಗಡೆ. ಅದೇ ರೀತಿ ಕುರಿ ಸಾಗಾಣಿಕೆ ಮಾಡಬೇಕು ಅಂದ್ರೆ ಅವ್ರ ಅವಮಾನ, ಒಂಥರ ಕೀಳು ಮಟ್ಟದ ಯೋಚನೆ ಮಾಡ್ತಾರೆ ಕುರಿ ಸಾಗಾಣಿಕೆ ಮಾಡ್ಬೇಕಾದ್ರೆ. ಅಂತದ್ರಲ್ಲಿ ನೀವು ಓದ್ಬಿಟ್ಟು ಎರಡು ಪತ್ರಿಕೆ ಇದ್ಕೊಂಡು ಇವತ್ತಿಲ್ಲ ಮಾಡಕತ್ತೀರಂತಂದ್ರೆ ಒಳ್ಳೆ ನಿಮ್ಮ ಒಂದು ಮಾರ್ಗದರ್ಶನದಲ್ಲಿ ಇವತ್ತಿಲ್ಲ ಯುವಕರು ಬೆಳಿಬೇಕಾಗ್ತದ. ಅದೇ ಕಂಗ್ರಾಚುಲೇಷನ್ಸ್, ಒಳ್ಳೆ ಸರ್. ಅದೇ ರೀತಿ ನೀವು ಇಷ್ಟೆಲ್ಲ ಬುದ್ಧಿವಂತರು ಇದ್ಕೊಂಡು ನೀವು ರಾಜಕೀಯದ ಎಂಟ್ರಿ ಆಗ್ಬೋದಾಗಿತ್ತು. ಒಬ್ಬ MP MLA ಇಂದ ತಿರುಗಾಡ್ಬಿಟ್ಟು ಏನಾದ್ರು ದುಡ್ಡು ಮಾಡ್ಬೋದಾಗಿತ್ತು. ಇವರಲ್ಲೇ ಮಾಡ್ಬೇಕಂತ ಏನ್ ಬಂತು ನಿಮ್ಗ?
ಹೌದು. ವಿಶೇಷವಾಗಿ ನಮ್ಮ ದೇವದುರ್ಗ ಮತ್ತೆ ನಮ್ಮ ರಾಯಚೂರಿನ ಯುವಕರು ಬಹಳಷ್ಟು ಜನ ಶಾಸಕರ, ರಾಜಕಾರಣಿಗಳ ಮನೆಯನ್ನೇ ಕಾಯ್ತಾ ಇದ್ದಾರೆ.
ಅಂದ್ರೆ MP MLA ಮನೆ ಕಾಯ್ತಾ ಇದ್ದಾರೆ.
ಹೌದು.
ಒಳ್ಳೆ ಖಡಕ್ ಬಟ್ಟೆ ಹಾಕೊಂಡು ಬೆಳಿಗ್ಗೆ ಎದ್ದು. ಓಕೆ.
ಸೊ ಅದು ಅವ್ರ ಮನೆ ಕಾಯೋದಕ್ಕಿಂತ ಈ ಕುರಿಗಳನ್ನ ಕಾಯಿರಿ, ನಿಮ್ಮ ಭವಿಷ್ಯ ಬಂಗಾರ ಆಗ್ತದೆ.
ವೆರಿ ಗುಡ್ ಸರ್, ಏನ್ ಅದ್ಭುತವಾದ ಮಾತು ಇದು.
ಸ್ವಾಮೀಜಿ ಅವ್ರು ಹೇಳಿದ್ರು ನಾನು. ಹೌದು, ಒಂದ್ ಸ್ವಾಮೀಜಿಗಳು ಹೇಳಿದ್ರು, ದಿಗಂಬರೇಶ್ವರ ಸ್ವಾಮೀಜಿಗಳು. ಆ ಒಂದು ಅದೇ ಒಂದು ವಿಡಿಯೋ, ಅದೇ ಒಂದು ಅವ್ರ ಮಾತೇ ನನಗೊಂದು ಸ್ಫೂರ್ತಿ ಸರ್.
ರೈಟ್, ಅವ್ರು ಹೇಳಿದ್ರಿಂದ.
ಕನ್ನಡ ಧ್ವನಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋ ಎಲ್ಲರಿಗಿಂತ ಮುಂಚೆ ನೋಡಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.